ನಿನ್ನೆಗೆ ನಾವು ಆ ಬುಕ್ಕಲ್ಲಿ ನಾವು ಓದಬೇಕಾಗಿರುವಂತಹ ಚಾಪ್ಟರ್ನ ಓದಿ ಮುಗಿಸಿದ್ದೀವಿ. ಇವತ್ತು ಈ ಬುಕ್ಕಿನ ರಿವ್ಯೂನ ನಾವು ಓದ್ತಾ ಇದ್ದೀವಿ. ನಿಜಕ್ಕೂ ಕೂಡ ರೀಸ್ಟಾರ್ಟ್ ಅನ್ನೋದು ಕರೆಕ್ಟಾಗಿರೋ ತಿಂಗಳಲ್ಲಿ ನಾನು ತಗೊಂಡಿದ್ದಕ್ಕೆ ಕಾರಣನೇ ಹೊಸ ವರ್ಷ ಬರ್ತಾ ಇದೆ. 2024ರಲ್ಲಿ ನಾವು ಪ್ರಿಪ್ರೇಷನ್ ಆದರೂ ಮಾಡ್ಕೋಬೋದು ಮೆಂಟಲಿ, ಫಿಸಿಕಲಿ, ಎಮೋಷ್ನಲಿ ಅಂತ ಈ ಬುಕ್ಕನ್ನು ತಗೊಂಡಿದ್ದು. ನಾನು ಒಂದಿನ ಹೇಳಿದ್ದೆ, ಒಂದು ಮೂವಿ ಬಿಗಿನಿಂಗಲ್ಲಿ ಹೇಗಿರುತ್ತೆ, ಹೋಗ್ತಾ ಹೋಗ್ತಾ ಹೇಗೆ ಅದರದ್ದು ಒಂದು ಏನು ಕ್ಲೈಮ್ಯಾಕ್ಸ್ ತನಕ ನೋಡಬೇಕು ಅಂತ ಕ್ಯೂರಿಯಾಸಿಟಿ ಹೆಚ್ಚಾಗತ್ತಲ್ಲ, ಹಾಗೆ ಪುಸ್ತಕಗಳು ಕೂಡ ಆ ಫೀಲಿಂಗ್ಸ್ ಕೊಡ್ತಾ ಇದೆ. ಹಾಗಾಗಿ ನಿಜವಾಗ್ಲೂ ವಾಗೀಶ್ ಕಟ್ಟಿ ಸರ್ಗೆ thank you so much. ತುಂಬ ಅದ್ಭುತವಾಗಿ ಈ ಬುಕ್ಕನ್ನು ಬರೆದಿದ್ದೀರಾ. ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳು ನಿಮ್ಮಿಂದ ಬರಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಹಾಗೆ ವಾಗೀಶ್ ಕಟ್ಟಿ ಸರ್ ಏನು ಹೇಳಿದ್ದಾರೆ ನಮ್ಮ ವೀಡಿಯೋಸ್ಗಳನ್ನ ನೋಡಿ, ನಮ್ಮ EMO GYMಗೆ, ಭಾವನೆಗಳಿಗೊಂದು ಶಾಲೆಗೆ ಏನು ಹೇಳಿದ್ದಾರೆ ಅಂತ ಒಂದು ವಿಡಿಯೋ ಕಳಿಸಿದ್ದಾರೆ. ಬನ್ನಿ ಆ ವಿಡಿಯೋನ ನೋಡ್ಕೊಂಬರೋಣ.
Emo GYMನ ಯೂಟ್ಯೂಬ್ ಚಾನಲ್ನಲ್ಲಿ ಭಾವನೆಗಳಿಗೊಂದು ಶಾಲೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋ ತಾರಾ ಅವರು ಕನ್ನಡದ ಪುಸ್ತಕಗಳನ್ನು ಓದಿ ಅದರ ಬಗ್ಗೆ ವಿವರವಾಗಿ ತಿಳಿಸ್ತಾ ಒಂದು ರೀತಿ ಮನಸ್ಸಿನ ಡಾಕ್ಟರ್ ಹಾಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹೇಗೆ ಡಾಕ್ಟರ್ ಅಂತೀರಾ? ಪುಸ್ತಕಗಳು ನಮ್ಮ ಮನಸ್ಸಿಗೆ ಕೊಡೋ ಒಂದು ದಿವ್ಯ ಔಷಧ ರೀತಿ ಅದು ಕೆಲಸ ಮಾಡುತ್ತೆ. ಪುಸ್ತಕಗಳು ಈ ಜಗತ್ತನ್ನು ಬೆಳಗಕ್ಕೆ ಸೂರ್ಯ ಬೇಕು ಅಂತಂದರೆ, ಅದೇ ರೀತಿ ನಮ್ಮ ಬದುಕು ಬೆಳಗ್ತಾ ಇರಬೇಕು ಅಂತಂದರೆ ನಮ್ಮ ಜೊತೆಯಲ್ಲಿ ಯಾರಿರಲಿ ಬಿಡಲಿ, ಪುಸ್ತಕಗಳಿದ್ರೆ ಸಾಕು. ಓ ಸಾರಿ, ನಾನು ವಾಗೀಶ್ ಕಟ್ಟಿ ಅಂತ. ನಾನು ಬರೆದ ಮೊದಲ ಪುಸ್ತಕ ರೀಸ್ಟಾರ್ಟ್. ಹೌದು, ಈ ಲೈಫಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಅವಮಾನ, ನೋವು, ಕಷ್ಟ, ಅಡೆತಡೆಗಳು ಒಂದಲ್ಲ ಒಂದು ರೀತಿ ಬರ್ತಾನೆ ಇರುತ್ತೆ. ಬಂದದ್ದೆಲ್ಲ ಬರಲಿ ಅಂತ ಅವುಗಳನ್ನೆಲ್ಲ ಎದುರಿಸೋ ಶಕ್ತಿ ಮತ್ತು ಆ ಒಂದು ಮಂತ್ರ, ಯಾವುದು ಆ ಮಂತ್ರ? ಅದೇ ರೀಸ್ಟಾರ್ಟ್ ಅನ್ನೋ ಮಂತ್ರ ನಮ್ಮ ಜೊತೆ ಇದ್ದರೆ ಸಾಕು. ಹಾಗೆ ಸುಮ್ಮನೆ ಈ ಜೀವನದಲ್ಲಿ ಸೋತು ಕಷ್ಟ ಅನುಭವಿಸಿ ಅವಮಾನಗಳನ್ನೆಲ್ಲ ಎದುರಿಸಿ ಅದರಿಂದ ಆಚೆ ಬಂದು ಗೆದ್ದವರ ನನಗಿಷ್ಟವಾದ ಕತೆಗಳನ್ನೇ ಈ ಪುಸ್ತಕದಲ್ಲಿ ಹೇಳಿದ್ದೀನಿ. ಪುಸ್ತಕವನ್ನು ಓದಿ ಅದನ್ನು ನಿಮ್ಮೆಲ್ರಿಗೂ ತಲುಪಿಸಿದ Emo GYMನ ತಾರಾ ಮೇಡಮ್ಗೆ thanks ಹೇಳ್ತೀನಿ.
ಎಲ್ಲ ಹವ್ಯಾಸಗಳಿಗಿಂತ ಪುಸ್ತಕದ ಹವ್ಯಾಸ ಬಲು ದೊಡ್ಡದು ಅಲ್ವಾ? ನೀವೆಲ್ಲರೂ ರೀಸ್ಟಾರ್ಟ್ ಪುಸ್ತಕನ ಕೊಂಡು ಓದಿ ಅದ್ರ ಬಗ್ಗೆ ನನಗೂ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೋಲು ಪ್ರಕೃತಿಯ ನಿಯಮ, ಆದರೆ ಇಲ್ಲಿ ನಾವು ಮುನ್ನುಗ್ತಾ ಇರಬೇಕು, ಮುಂದೆ ಹೋಗ್ತಾ ಇರಬೇಕು. ಎಸ್, ಈ ಲೈಫಲ್ಲಿ if you believe it, definitely you can achieve it. Never ever give up in your life. Restart ಮಾಡ್ಕೊಳ್ಳೋ ಗುಣ ನಿಮ್ಮ ಜೊತೆಗೆ ಇರಲಿ. ಓಕೆ, ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ. All the best and wish you a very happy new year. Dream chaser ಆಗಿ ರೀಸ್ಟಾರ್ಟ್ ಮಾಡ್ಕೊಳ್ತಾನೆ ಇರಿ. Thank you.
Thank you so much sir. ನಿಜವಾಗ್ಲೂ ನಮ್ಮ ಕರ್ನಾಟಕದ ಕನ್ನಡದ ಲೇಖಕರುಗಳನ್ನು ಪರಿಚಯ ಮಾಡಿಸ್ತಾ ಇರೋದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ಇನ್ನಷ್ಟು ಕನ್ನಡದ ಕೃತಿಗಳು ಬರಲಿ, ನಮ್ಮೆಲ್ಲರಿಗೂ ಕೂಡ ಜೀವನದಲ್ಲಿ ಏನು ಕಟ್ಟೋಣ ಬನ್ನಿ ತರುಣರೇ ನವಭಾರತ ದೇಶವ ಅಂತ ನಾವೊಂದು ಹಾಡು ಇದೆ ಅಲ್ವಾ? ಸೊ ಆ ಹಾಡಿಗೆ ತಕ್ಕಂತೆ ನಾವೆಲ್ಲರೂ ನಮ್ಮ ಕರ್ನಾಟಕವನ್ನು ಕಟ್ಟೋಣ, ಜ್ಞಾನದ ಮೂಲಕ ಕಟ್ಟೋಣ. ಜ್ಞಾನಕ್ಕೆ ಕಲಿಕೆ ಮುಖ್ಯ. ಕಲಿಕೆಯನ್ನು ಮಾಡ್ತಾ ಮಾಡ್ತಾ ಜೀವನವನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಇನ್ನು ಮುಂದೆ ಇನ್ನೊಂದು 5 ವರ್ಷದಲ್ಲಿ ಬಸ್ಸಲ್ಲಿ ಓಡಾಡೋರು, ಟ್ರಾವೆಲ್ ಮಾಡೋರು ಎಲ್ಲರೂ ಕೂಡ ಬುಕ್ಗಳನ್ನು ಇಟ್ಕೊಂಡು ಓಡಾಡೋ ಥರ ಆಗಲಿ. ಸೊ ಒಂದು ಸೆಂಟೆನ್ಸ್ ಇದೆ ಅಲ್ವಾ, ಯಾರು ಬುಕ್ಕನ್ನು ತಲೆ ಬಗ್ಸಿ ಓದ್ತಾರೆ ಅವ್ರು ಯಾವತ್ತೂ ಜೀವನದಲ್ಲಿ ತಲೆ ಎತ್ತಿ ನಡೀತಾರೆ ಅಂತ. ಬರೀ ಓದೋದಲ್ಲ ನನ್ನ ಪ್ರಕಾರ, ಅದನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ಳೋರು ಮಾತ್ರ ತಲೆ ಎತ್ತಿ ಓದ್ತಾರೆ. ಸುಮ್ಮನೆ ಓದ್ಬಿಟ್ಟು ಯಾರಿಗೋ ಹೇಳಬೇಕು ಅಂತ ಓದಿದ್ರೆ ಏನೂ ಪ್ರಯೋಜನ ಇಲ್ಲ. ಈ ಬುಕ್ಕಲ್ಲಿ ಇನ್ನೂ ಏನೇನೆಲ್ಲ ಚಾಪ್ಟರ್ಗಳಿದೆ ಅಂತ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಒಟ್ಟು 26 ಚಾಪ್ಟರ್ ಇದೆ. ನಾವು ಓದಿರೋದು ಒಂದು 9 ಚಾಪ್ಟರ್ ಓದಿದ್ದೀವಿ. ಜೀವನದಲ್ಲಿ ಸೋತು ಸೋತು ಸಾಕಾಗಿ ಹೋಗಿದ್ದೀರಾ? ಕಷ್ಟಗಳು ಶಾರ್ಪ್ ಆಗುವ ಪೆನ್ಸಿಲ್ಗಳು ಸೋಲುಗಳಿಂದ ಶಾರ್ಪ್ ಆದವರು. ಎಲ್ಲರಿಗೂ ಮಾದರಿಯಾದ ಕತೆ 127 ಅವರ್ಸ್. ಇತಿಹಾಸ ನಿರ್ಮಿಸಿದವರೆಲ್ಲರೂ ಆಪ್ಟಿಮಿಸ್ಟಿಕ್ ಜನರೇ. ಪುನಃ ಪುನಃ ಪ್ರಯತ್ನಿಸುವುದನ್ನು ಅಭ್ಯಾಸ ಮಾಡಿಕೊಂಡು ಬಿಡಬೇಕು. ಡಿಸಿಪ್ಲಿನ್, ಶಿಸ್ತುಬದ್ಧ ಜೀವನ ಸಾಧ್ಯವೇ? ಮೌಂಟ್ ಎವರೆಸ್ಟ್ ಏರಿದ ಮೊಟ್ಟ ಮೊದಲ ಅಂಗವಿಕಲ ಮಹಿಳೆ. ಯಶಸ್ವಿ ವ್ಯಕ್ತಿಗಳ ಯಶಸ್ಸಿನ ಸೀಕ್ರೆಟ್ ಏನು? ಸಾಧ್ಯವೆಂದರೆ ಸಾಧ್ಯ ಅಷ್ಟೆ. ನಿಮಗೂ ಭಯವೇ? ಗೆಲುವನ್ನು ನನಸು ಮಾಡುವುದು ಹೇಗೆ? ಸರಿಯಾದ ನಿರ್ಧಾರ ಹೇಗೆ? ಹಣೆ ಬರಹವನ್ನೇ ಬದಲಾಯಿಸುವುದು ಹೇಗೆ? ಸೋಲುಗಳಿಂದ ಮುನ್ನುಗ್ಗಿ. ಸ್ಮಾರ್ಟ್ಫೋನ್ ಅತಿಯಾದರೆ ಅಮೃತವು ವಿಷ. ಟೈಮ್ ಮತ್ತು ಆಯಸ್ಸು ಕೇವಲ ಒನ್ ವೇ ಕಣ್ರಿ. I am possible, never ever give up. ಈ ಎಲ್ಲ ಚಾಪ್ಟರ್ಗಳು ಕೂಡ ಇಲ್ಲಿ ಇದೆ. ನಾನು ಓದಿಲ್ದಿರೋ ಚಾಪ್ಟರ್ಗಳನ್ನು ನಾನು ಓದಿ ಈಗ ನಿಮಗೆ ತಿಳಿಸಿದ್ದೀನಿ. ನಿಮ್ಮ ಮನೆಯ ಲೈಬ್ರರಿಯಲ್ಲಿ ರೀಸ್ಟಾರ್ಟ್ ಬುಕ್ಕು ಕೂಡ ಸೇರಲಿ. ಮತ್ತೆ ಮತ್ತೆ ಯಾವಾಗಾದರೂ ಸೋಲು ಬೇಜಾರು ಅನ್ನಿಸ್ದಾಗ ಸುಮ್ಮನೆ ಬುಕ್ ನಿಮಗೆ ಓಪನ್ ಮಾಡಿ ಯಾವುದೋ ಒಂದು ಚಾಪ್ಟರ್ ಬರುತ್ತೆ, ಆ ಚಾಪ್ಟರ್ನ ಓದಿ ಲೈಫ್ನ ರೀಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ನಮ್ಮ 2024ರ ಕೊನೆಯ ಪುಸ್ತಕವನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ನಾವು ಕೊಟ್ಟಂತಹ ಪ್ರಾಮಿಸ್ ಜನವರಿ 1ನೇ ತಾರೀಕಿಂದ ಡಿಸೆಂಬರ್ 31ನೇ ತಾರೀಕು ತನಕನೂ ಪುಸ್ತಕಗಳನ್ನು ಓದಿದ್ದೀವಿ, ಹಲವಾರು ಪುಸ್ತಕಗಳನ್ನು ಪರಿಚಯ ಮಾಡಿಸಿದ್ದೀವಿ, ಹಲವಾರು ಲೇಖಕರುಗಳನ್ನು ನಾವು ಪರಿಚಯ ಮಾಡಿಸಿದ್ದೀವಿ ಅನ್ನೋ ಹೆಮ್ಮೆ ನಿಜವಾಗ್ಲೂ ನಮಗಿದೆ. ನಮ್ಮ EMO GYMನ ಬ್ಯಾಕ್ ಎಂಡ್ ಟೀಮ್ಗೆ ನಾನು thanks ಹೇಳ್ತಾ ಇದ್ದೀನಿ. ಆ್ಯಂಡ್ ಎಲ್ಲರ ಶ್ರಮ ಇದರಲ್ಲಿ ಇದೆ. ಎಲ್ಲರ ಒಂದು ಶ್ರಮದಿಂದ ಇವತ್ತು ನೀವೆಲ್ಲರೂ ಈ ಪುಸ್ತಕಗಳನ್ನು ಓದ್ತಾ ಇದ್ದೀರಾ. ಕಣ್ಣು ಮುಂದೆ ನಾನು ಮಾತ್ರ ಕಾಣ್ತಾ ಇದ್ದೀನಿ, ಆದರೆ ನನ್ನ ಬೆನ್ನ ಹಿಂದೆ ತುಂಬ ಜನ ಇದಕ್ಕೆ ಸಹಕರಿಸ್ತಾ ಇದ್ದಾರೆ. ನನ್ನ ಒಂದು ಕನಸುಗಳಿಗೆ ನಿಮ್ಮ ಕನಸುಗಳನ್ನು ಜೊತೆ ಮಾಡಿ ನನ್ನ ಜೊತೆ ಇರುವಂತಹ ನನ್ನ EMO GYM ಮತ್ತು ಭಾವನೆಗಳಿಗೊಂದು ಶಾಲೆಯ ಇಡೀ ಟೀಮ್ಗೆ ನನ್ನ ಅಂತರಾಳದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. 2025ರಲ್ಲಿ ನಿರ್ಧಾರ ಮಾಡಿ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಕೋರ್ಸ್ಗಳು ನಿಮಗೆ ಅನೌನ್ಸ್ ಆಗ್ತಾ ಇದೆ. ಅದ್ರ ಬಗ್ಗೆ ಒಂದು ವಿಡಿಯೋ ಇದೆ, ಅದನ್ನು ನೀವು ನೋಡಿ. ನೆಕ್ಸ್ಟು ಆ ವಿಡಿಯೋದಿಂದ ನೀವು ನಿರ್ಧಾರ ಮಾಡಿ 2025ಲ್ಲಿ ನಾನು ಎಜುಕೇಷನ್ ತಗೊಳ್ಳೇಬೇಕು ಅಂತ. ನಿಮ್ಮ ಈ 2025 ಡೆಫಿನೆಟ್ಲಿ ಇನ್ನು 5 ಇಯರ್ಸಲ್ಲಿ the best ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ನಿಮ್ಮ ಲೈಫ್ ಸ್ಟಾಪ್ ಆಗಿದ್ದರೆ, ಸ್ಟಕ್ ಆಗಿದ್ದರೆ ರೀಸ್ಟಾರ್ಟ್ ಮಾಡಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಡಿಸೆಂಬರ್ 2024 ಕಂಪ್ಲೀಟ್ ಮಾಡಾಗಿದೆ. ಸೊ 2024ಕ್ಕೆ thank you so much. 2025ಗೆ ಖುಷಿಯಿಂದ welcome ಮಾಡೋಣ. ಇಷ್ಟು ವರ್ಷ ನಾವು ಏನೇ ಒಂದು ಕಷ್ಟವ ಲೈಫ್ನ ನಾವು ಲೀಡ್ ಮಾಡ್ತಾ ಇದ್ರೂ ಕೂಡ ಅದರಿಂದ ಹೊರಗೆ ಬಂದು ಈ 2025ರಲ್ಲಿ ಜ್ಞಾನದ ಲೈಫ್ನ ಲೀಡ್ ಮಾಡೋಣ ಅಂತ ಹೇಳ್ತಾ advance happy new year. Thank you.